ಇವ್ ನೋಡ್ರಿ ಎಣ್ಣೆ ಹೊಡೆದ್ಬಿಟ್ಟು, ಏಯ್ ಎಣ್ಣೆ ಹೊಡೆದ್ ಬಟ್ ದಾರಿ ಸಿಕ್ಕಿಲ್ಲ ಯಾಕ? ಲಾಸ್ಟ್ ಅಂಗಡಿಯಲ್ಲಿ ಅನ್ಲೋಡ್ ಮಾಡ್ದಲ್ಲ ಅವ್ನು ಇವಾಗ ಬಂದ್ಬಿಟ್ಟು ಗಲಾಟೆ ಮಾಡ್ತಾನೆ. ಅಂಗಡಿ ಒಳಗಡೆ ಇಡ್ಬೇಕಂತೆ, ಅವ್ನು ಸೊಂದಿ ಒಂದು ನೂರು ಮೀಟ್ರ್ ಒಳಕ ಇಳ್ಸು ಅಂದವ್ರೆ, ಇಳ್ಸಿದೀವಿ. ಒಳಕ್ಕೆ ಎತ್ಕೊಂಡು ಹೋಗು, ಬೆಡ್ರೂಮ್ಗೆ ಎತ್ಕೊಂಡು ಹೋಗು ಅಂದ್ರೆ ಆಗಲ್ಲ. ಏನು ಮಾಡಿದೆ ಮಾಡ್ಕೋ. ಬಂತಲ್ಲ ಇವಾಗ ಇಲ್ಲಿಂದ ಇಲ್ಲಿ ಅಷ್ಟೇ.
ಹ್ಞೂ ಬಂತು.
ಯೋರ್ ಎಲ್ ಫ್ಯಾಮ್, ಜೈ ಶ್ರೀರಾಮ್, welcome back ನನ್ನ ವಿಡಿಯೋ. ಸದ್ಯಕ್ಕೆ ಇವತ್ತು ನೀರು ಇರುಮ ಎರಡು ನಿಮಿಷ ಬಂದೆ. ಇವತ್ತು ಸದ್ಯಕ್ಕೆ ಏನಪ್ಪ ಅಂದರೆ ನಮ್ಮ ಗಾಡಿ ಎರಡು ಗಾಡಿ ಇನ್ನೊಂದು ಗಾಡಿನೂ ಬಂದದೆ. ಅದಕ್ಕೆ ಸ್ವಲ್ಪ ಈ ಸ್ಟೆಪ್ನಿ ಇಳ್ಕ ಚೈನ್ ಹಾಕಬೇಕು, ಯಾಕಂದರೆ ಈ ನಡುವೆ ಸ್ವಲ್ಪ ಸ್ಟೆಪ್ನಿ ಕಳ್ತನ ಆಗ್ತವೆ. ಲಾಸ್ಟ್ ಟೈಮ್ ಒಂದು ಚಿಕ್ಕ ಚೈನ್ ಹಾಕಿದ್ದೆ, ಅದು ಏನಂತರ ಕಟ್ಟಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಹೊಸ ಚೈನ್ ತಂದಿದ್ದೀನಿ. ಫೋನ್ ಬರ್ತಾಯಿದೆ, ಚಿಕ್ಕ ಫೋನ್ ಯಾಕೋ ಫೋನ್ ಬರ್ತಾಯಿದೆ. ಯಾವುದು? ಹಲೋ ನೋಡಿರಿ, ನಮ್ಮ ಎರಡು ಗಾಡಿ ಬಂದು ನಿಂತವೆ, ಹೆಂಗೆ ನಿಂತವೆ. ಹ್ಞೂ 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 ಇದಕ್ಕೆ ಚೈನ್ ಹಾಕಿಲ್ಲ ನೋಡ್ರಿ. ಸೊ ಇಲ್ಲಿ ಚೈನ್ ಹಾಕೋಣ ಅಂತ ಇಲ್ಲೊಂದು, ಮತ್ತು ಇದರ ಕೆಳಗಡೆ ಒಂದು ಅದ್ರ ತೋರಿಸ್ತೀನಿ. ಅದು ಅಮ್ಮಮ್ಮ ನಮ್ಮ ಸ್ಟೆಪ್ನಿ ಇಲ್ಲದೆ ಒಂದು ಹಾಕಿದ್ದೆ, ಅದು ಬಿಚ್ಚೋಗ್ಬಿಟ್ಟದ. ಅದು ಎತ್ಕೊಂಬಂದು ತೋರಿಸ್ತೀನಿ ಹೆಂಗದ ಅಂತ. ನೋಡ್ರಿ ಇಷ್ಟು ತಂದು ಚೈನು. ಅವಾಗ ಯಪ್ಪ ಬೇಗ ಎತ್ಕೊಂಬಿಡೋಣ. ಮತ್ತೆ ಒಂದು ಡೆಫೈಲು ತರಿಸಿದ್ದೀನಿ. ಡೆಫೈಲ್ ಆ ಕಡೆ ಹಾಕೋದು ಇದಕ್ಕೆ. ಡೆಫೈಲ್ ಗಾಳಿ ಆಗ್ಬಿಟ್ಟದು, ಲಾಸ್ಟ್ ಪಾಯಿಂಟ್ ಇರೋದು. ಪಾ ಚೈನ್ ಹಾಕ್ಬಿಡಮ್ ಫಸ್ಟ್ ಇದಕ್ಕೆ. ಜಾಗ ಅದು ಇದಕ್ಕೆ ಹಾಕಕ್ಕ ಜಾಗ ಇಲ್ಲ ಅನ್ಸ್ತದ ಮೇಲೆ ಇಲ್ಲೇ ಇಲ್ಲ.
ನೋಡ್ಬೇಕು.
ಈ ಸೈಡಿಂದ ಇಳಿಬೇಕಷ್ಟೇ ಈಗ ಈ ಕಡೆ ಕಾರಣದಿಂದ.
ಇದಕ್ಕೆ ಇದಕ್ಕೆ ಜಾಯಿಂಟ್ ಮಾಡ್ಬೇಕು.
ಇಲ್ಲ ಇದು ಹಿಂಗೆ ಇಡಿ ನಂದು. ಮತ್ತು ಹಂಗೆ ನಾವು ಟೂಲ್ಸು ತಂದಿದ್ದೀನಿ ಇದಕ್ಕೆ. ಕಟಿಂಗ್ ಪ್ಲೇಯರ್ ಒಂದು ತೊಗೊಂಡೆ, ಇದೊಂದು ನನ್ನ ಗಾಡಿಗೆ ಒಂದು ನಿನ್ನ ಗಾಡಿಗೆ ಒಂದಿರಲಿ. ಮೇನು ಇದು ಇದು ಟಪ್ಪು ತಂದೆ, ಚೆನ್ನಾಗಿ ಅದಿದು. ಇದು ನಿನ್ನ ಗಾಡಿಗೊಂದು, ನನ್ನ ಗಾಡಿಗೊಂದು. ಮತ್ತು ಬೀಗ, ಇದ್ರದ್ದು ಬೀಗ ಏನು ಮಾಡ್ತೀಯ ಅಂದರೆ ಒಂದು ಗಾಡಿಗೆ ಇಟ್ಕೊಂಡಿರೋ, ಎರಡು ರೂಮಲ್ಲಿ ಹಾಕಿರೋಣ, ಎಮರ್ಜೆನ್ಸಿಗೆ ಆಗುತ್ತಲ್ಲ.
ಹ್ಞೂ ಹಾಂ ಸರಿ.
ಎಲ್ಲ ಗಾಡಿಗೆ ಇಟ್ಟಿದ್ರೆ ಮಿಸ್ ಆಗ್ಬಿಡ್ತದೆ. ಹಾಕೋಣ ಇಲ್ಲಿ ಇಲ್ಲ ಹೋಗೋದು ಬರಲ್ಲ ಇದು. ಇಲ್ಲ ಅಂದರೆ ಈ ಕಡೆಯಿಂದ ಲಾಸ್ಟ್ಗೆ ಹಾಕ್ಬೇಕಷ್ಟೇ.
ಹಾಂ, ಅಲ್ಲಿ ಸೆಂಟ್ರಿಗೆ ಹಾಕಿದ್ರೆ ಕರೆಕ್ಟಾಗಿ ಬರ್ತದೆ.
ಇರಲ್ಲ ಕಂತೀನಿ.
ಇದು ಒಳಗಿಂದ ಹಾಕೋದು, ಬಿಚ್ಚೋಗಲ್ಲ.
ಸದ್ಯಕ್ಕೆ ಇಲ್ಲೊಂದು ಕಟ್ಟೆ ಆಗ್ಬಿಟ್ಟದೆ ಇಲ್ಲಿ. ಹಾಂ, ಇಲ್ಲಿ ಟಚ್ ಆಗಿಲ್ಲ, ಬಟ್ ವೈಬ್ರೇಷನ್ಗೆ ಕಟ್ಟಾದಂಗೆ ಅದಲ್ಲ ಈ ಕಡೆ ಗಟ್ಟಿಯಾಗಿ.
ವೈಬ್ರೇಷನ್ಗೆ ಕಟ್ಟಾಗ. ಮೊನ್ನೆ ಲೋಡ್ ಮಾಡ್ಬೇಕಾರ ಏನು ಮಾಡಿದ್ರು, ಈ ಟ್ರಾಲಿ ಬರುತ್ತಲ್ಲ ಹಿಂಗೆ ತಳ್ಳೋದು, ಹಿಂಗೆ ಟಚ್ ಮಾಡವ್ರೆ, ಸ್ವಲ್ಪ ಒಳಗಡೆಗೆ ಹೋಯ್ತು, ಅವಾಗ ಅದು ಹೋಗಿರೋದು ಅನ್ಸುತ್ತೆ.
ಹಾಂ, ಆ ಟಚ್ ಮಾಡಿದ್ರಾ? ಹಾಂ, ಸೊ ಅವಾಗ ಸೌಂಡ್ ಬಂದಿದ್ದು. ಹಾಂ, ಬಟ್ ಅದು ವೆಲ್ಡಿಂಗ್ ಅಷ್ಟಿಲ್ಲ ಬಿಡು.
ಹ್ಞೂ
ಮಾಡ್ಸೋ ಒಂದಕ್ಕೆ ಚೈನ್ ಕಂಪ್ಲೀಟ್ ಆಯಿತು ನೋಡಿ. ಸ್ವಲ್ಪ ಟೈಟಾಗಿ ಹಾಕ್ಬಿಟ್ಟಿದ್ದೀವಿ. ಅದು ನಮ್ಮ ವೀಡಿಯೋಗ್ಲು ಯಾರನ್ನ ಇವನು ಕಳ್ತನ ಮಾಡೋ ನೋಡಿದ್ರೆ ಅವನು ಗೊತ್ತಾಗ್ಬಿಡ್ದು ಅವ್ನಿಗೆ ಹಿಂಗೆ ಹಿಂಗೆ ಹಾಕೋರೆ ಅಂತ. ಬಟ್ಟು ಥಿಕ್ನೆಸ್ ಇರೋದು ಹಾಕಿದ್ದೀನಿ, ನೋಡೋಣ.
ಆ ಥರ ಕಳ್ತನ ಮಾಡ್ಕೊಂಡು ಹೋಗೋ ಜಾಗದಾಗ ಏನು ಬಿಡಲ್ವಲ್ಲ.
ಅಲ್ಲ, ಯಾವ ಕಳ್ತನ ಮಾಡ್ಬೇಕಂದ್ರೆ ಮೇನ್ ರೋಡಾಗೆ ಕಳ್ತನ ಮಾಡಾಕ್ತಾರೆ ಅವ್ರಿಗೇನು. ಒಂದು ಅರ್ಧ ಗಂಟೆ ಬಿಟ್ಟು ಬಂದರೆ ಬಿಚ್ಚಾಕ್ತಾರಲ್ಲ. ಈಗ ಒಂದು ಕಂಪ್ಲೀಟ್ ಆಯಿತು, ಇದು ಅದಕ್ಕೆ ಹಾಕೊಂಡು ಬರ್ರಿ.
ಇನ್ನು ಸ್ವಲ್ಪ ಹಾಂ
ಚಿಕ್ಕದಾಗೈತೆ ಬಹು, ಇಲ್ಲ ಅಂದರೆ ಬೇರೆ ಥರ ಹಾಕ್ಬೇಕು ಹಿಂಗನ. ಸದ್ಯಕ್ಕೆ ಹಳೆ ಗಾಡಿ ಇತ್ತು, ಮಿಕ್ಕಿರೋ ಚೈನ್ ಎತ್ಕೊಂಡಿದ್ದೀನಿ ನೋಡೋಣ. ಚೈನ್ ಹೊಡೆದ್ಬಿಟ್ಟು
ಹೋದ್ರು ಹೋದ್ರು.
ಓ ಸೈಡ್ಗೆ ಹಿಂಗೆ ಹೊಲ್ಟೋದು
ಅದನ್ನು ನಾನು ಹೇಳಿದ್ದೆ ಅವಾಗ.
ಅಲ್ಲ, ಅಲ್ಲಿ ಒಳಗೆ ಮೇಲೆ ಹಾಕಿದೆ.
ಹ್ಞೂ
ಫಸ್ಟ್ ಹಾಕಿದ್ರಲ್ಲ ಹಂಗಾಕ.
ಹಾಂ, ಇಲ್ಲ ಇಲ್ಲ, ಸ ಟೈಟ್ ಹಾಕ್ಬೇಕು ಅಷ್ಟೇ ಸೈಡಿಗೆ ಸೆಂಟ್ರಾಗಿಟ್ಟು. ಬಟ್ ಆ ವೈಬ್ರೇಷನ್ ಸೈಡ್ಗೆ ಹೋಗ್ಬಿಡುತ್ತಲ್ಲ,
ಓ ಪಕ್ಕ ಹೋಗ್ತಿತ್ತು. ಹಾಂ
ಜಾಸ್ತಿ ಟೈಟ್ ಹಾಕ್ಬೇಕು. ನೇತಾಡ್ತಾ ಇರಲಿ ಬಿಟ್ಟು, ಚೆನ್ನಾಗಿರ್ತದೆ. ಏನು ಟೈಟಾಗಿರ್ತದೆ.
ಈ ಕಡೆ ಹೋಗುತ್ತೆ ಈಗ.
ಇಲ್ಲೇ ತಲೆನೋವು ಆಯ್ತಲ್ಲ, ಇಲ್ಲಿ ಇಲ್ಲಿವರೆಗೂ ಬರ್ತದೆ.
ಹಾಂ ಅಷ್ಟೇ, ಅದೇನು ಯಾವ ಬಿಚ್ಚಕ್ಕಾಗಲ್ಲ ಏನಿಲ್ಲ.
ಇರ್ಲಿ ಬಿಡು, ಬಟ್ ಬಿಚ್ಚಕ್ಕಾಗಲ್ಲ ನೀಟಾಗಿ.
ಹಾಂ ಹಂಗೆ ಇರಲಿ, ಬೇಕಾದ್ರೆ ಹಂಗಿದ್ರೆ ಈ ಕಡೆಗೆ ಬರಲ್ಲ.
ಹ್ಞೂ, ಇದು ಕಟ್ ಮಾಡ್ಬೇಕಂದ್ರೆ ನಾಲ್ಕೈದು ಕಟ್ ಮಾಡಿ ಕುತ್ಕೊಬೇಕು.
ಹ್ಞೂ
ಅಷ್ಟೊತ್ತವರೆಗೂ ಎಲ್ಲ ಇದ್ದೇ ಇರ್ತದೆ ಗಾಡಿ ಹತ್ರ.
ಹ್ಞೂ
ಇಲ್ಲ ಅಂದ್ರೆ ಇದನ್ನ ಈ ಕಡೆಯಿಂದ ಹಾಕ್ಕೊಂಡ್ರೆ ಈ ಚೈನ್
ನಮಗೆ ಇವಾಗ ಸಮಸ್ಯೆ ಇರೋದು ಕೆಳಗಳ್ದಲ್ಲ, ಮೇಲ್ಗಡೆ ನಮಗೆ ಸಮಸ್ಯೆ ಇರೋದು.
ಹಾಂ ಮೇಲೆದಲ್ಲ, ಮೇಲೆದಕ್ಕೆ ಏನು ಸಪೋರ್ಟೇ ಇಲ್ಲ.
ಹ್ಞೂ
ಇಲ್ಲ ಏ ಇಲ್ಲಿಂದ ಹಾಕ್ಬಿಡ್ತೀನಿ ಇರ.
ಮೇಲೆ ಅಣ್ಣ, ಅದರಿಂದ ಹಾಕಿದ್ರಣ್ಣ.
ಅಲ್ಲಿಂದ ಹಾಕಿದ್ರೆ
ಅಲ್ಲ, ಇದ್ರ ಮೇಲಿಂದ ಹಾಕಿದ್ರೆ ಆಗ ಹೆಂಗೆ ಬರ್ತದಲ್ಲ.
ಹಾಂ
ಹ್ಞೂನಲ್ಲೇ ಅಲ್ಲಿ ಏನೋ ಸಪೋರ್ಟ್ ಇದ್ದಿದ್ರೆ ಕರೆಕ್ಟ್ ಆಗಿರೋದು, ಅಲ್ಲೇನು ಸಪೋರ್ಟ್ ಇಲ್ಲ, ಅದಕ್ಕೆ ಅದು.
ಅದನ್ನೇ ನೋಡಿದೆ ನಾನು ಆಗಲೇ. ಹಾಂ
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಇಲ್ಲಿ ಹೋಲ್ ಇದೆಯಲ್ಲ, ಹೋಲ್ ಒಳಗಡೆ ಹಾಕ.
ಏ ಅದೆಲ್ಲ ಪ್ರಾಬ್ಲಮ್.
ಅಲ್ಲಿವರೆಗೂ ಬರ್ತದೆ. ಇಲ್ಲ ಸೆಂಟ್ರಲ್ ಟ್ರೈ ಮಾಡಿರು. ಅದು ಬಂದ
ಹಾಂ, ಸಿಗ್ತಾ ಇಲ್ಲ. ಹಾಂ, ಸಿಕ್ತು.
ಆಯ್ತಾ? ಬಂತಲ್ಲ?
ಹ್ಞೂ, ಬಂತು.
ಇವಾಗ ಇಲ್ಲಿಂದ ಇಲ್ಲಿ ಹಾಕಷ್ಟೆ. ಇವಾಗ ಬರಲ್ಲ ಚೈನ್ ನೋಡು ಒಂದ್ಸಲ.
ಅದು ಸ್ವಲ್ಪ
ಹ್ಞೂ ಹ್ಞೂ ಬೀಳಲ್ಲ, ಯಾವುದೇ ಕಾರಣಕ್ಕೂ ಕಿತ್ತೋಗಲ್ಲ. ಅದಕ್ಕೆ ಸರ್ಕಸ್ ಮಾಡಿ ಹಾಕಿದ್ದೀವಿ <laughs> ನಾವು. ನೋಡಿ ಏನು ಪರಿಸ್ಥಿತಿ ಆರಾಮ. ಏ ಚೆನ್ನಾಗದಪ್ಪ ಕೆಳಗಿಂದ ಗಾಡಿ.
ಅಲ್ಲೇ ನೇತಾಡ್ತೇವೆ ಬರಲ್ಲ.
ಒಂದು ಕೆಲಸ ಮುಗೀತು. ಈಗ ಡೆಫೈಲ್ ಹಾಕ್ಬಿಡೋದು ಸರೋತದೆ. ಡೆಫೈಲ್ ಫುಲ್ ಖಾಲಿ ಆಗ್ಬಿಡದೆ. ಎಷ್ಟಿದ್ದು ಪ್ರೈಸು? ನಾಲ್ಕು ಸಾವಿರ ಅಲ್ಲ, ಸಾರಿ ಸಾವಿರದ ನಾನ್ನೂರು.
ಒಂದು ಸಾವಿರದ ನಾನ್ನೂರು
ಎರಡು ಹಾಂ ಅದು ಬಿಸಾಡು ತಗೋ ಒಂದಕ್ಕೆ ಇದು.
ಬಿಸಾಡದ
ಅಯ್ಯೋ
ಯಾರು ಕನ್ಫ್ಯೂಸ್ ಆಗೋಯ್ತೆ.
ಎಷ್ಟು ಅಲ್ಲ, ಅದಕ್ಕೆ ಎರಡು ತಗೋ.
ಇದು ಬಿಚ್ಚಂಬ ಇದು. ಇದು ನೋಡಿ ಎರಡರಲ್ಲಿ ಯಾವುದಾದ್ರದ್ದು ನೋಡು. ನಾನು ಕೈಯಲ್ಲಿ ಹಾಕೊಂಡ್ಮೇಲೆ ನೆನಪಾಯ್ತು ಯಾವ್ದ್ರದ್ದು ಅಂತ. ಅದು ನಿನ್ನ ಗಾಡಿ ಕೀಕ ಹಾಕೊಂಬಿಡು. ಇರಲಿ ಇರಲಿ ಬಿಡು.
ಒಂದು ಇನ್ನೊಂದು ಡೂಪ್ಲಿಕೇಟ್ ಕೀ ಇದೆ ಗಾಡಿದು.
ಹ್ಞೂ ಡಮ್ಮಿ ಇದ್ದಾವೆ ಮನೆಗೆ, ಅದು ಡಬಲ್ ಕೀ ಬರ್ತಲ್ಲ, ಇದಾವೆ ಇದಾವೆ ಮನೇಲಿ.
ಹ್ಞೂ ಇದ್ರೆ ಓಕೆ. ಹ್ಞೂ
ಹಾಂ ಅದೇ ಬಿಡು, ಅದು ನಿನ್ನ ಗಾಡಿ ಕೀಗೆ ಹಾಕೊಂಬಿಡು. ಇದು ನಂದಕ್ಕೆ ಹಾಕ್ಕೊಂತೀನಿ.
ಅವ ಇನ್ನೆರಡು.
ದೊಡ್ಡ ಕೀಗಳು
ಹಾಂ ಇದು ಮನೇಲಿ ಇಟ್ಟಿರೋಣ ಎಮರ್ಜೆನ್ಸಿಗೆ. ಇವಾಗ ಜೈಟ್ ಇದಲ್ಲ, ಮಿಸ್ ಆಗಲ್ಲ ಎಲ್ಲೋ. ಇದಕ್ಕೆ ಡೆಫೈಲ್ ಕ್ಯಾಪ್ ಬಿಚ್ಚಿದ್ದೀವಿ. ಇದೇ ಫಸ್ಟ್ ಟೈಮ್ ಟ ಒಂದೇ ಟೈಮ್ ಬಿಚ್ಬಿಟ್ಟೆ, ಇಲ್ಲ ಅಂದರೆ ಸರ್ಕಸ್ ಮಾಡೋಗಿತ್ತು. ಈಗ ಇದನ್ನು ಅಯ್ಯೋ ಸ್ಕೂಟರ್ ಎತ್ಕೊಪ್ಪ, ಅಲ್ಲೇ ಎತ್ಕೊ. ಅದು ಸ್ವಲ್ಪ ಹ್ಞೂ
ಅಲ್ಲ ಸ್ಟ್ರಾಂಗ್ ಇದಿಲ್ಲ, ಓಪನ್ ಇಲ್ಲ.
ಮೇಲೆ ಕೆತ್ತಿದ ತಕ್ಷಣ ಇದು ಓಪನ್ ಟು ಸ್ಟಾಪ್. ಓಪನ್ ಇಲ್ಲ
ಟು ಓಪನ್ ಇದು ಏನಾದ್ರು ಇದೆಯಾ? ಇಲ್ಲ.
ಇಲ್ಲ ಅದೇ ಎತ್ತಾಕ ಮಾಡಿ. ಹ್ಞೂ ಅಯ್ಯೋ ಡೈರೆಕ್ಟ್ ಇದು ಕೊಟ್ಟನಪ್ಪ ಅವನು. ಇಲ್ಲ ಇಲ್ಲ ಬಿಡು ಬಿಡು, ಡೈರೆಕ್ಟ್ ಕ್ಯಾಪ್ ಕೊಟ್ಟವನು ದರಿದ್ರ ಅವನು. ನಾರ್ಮಲ್ ನಮ್ದು ಹಳೆ ಡೆಫ್ದು ಅದು ಬೇರೆ ಥರ ಇತ್ತು.
ಹ್ಞೂ ಹಿಂಗೆ ಎತ್ತಿದ್ರೆ ಬರೋದು ಅದು.
ಹ್ಞೂ ಮೇಲೆ ಮೂತಿ ಬರೋದು, ಮೂತಿ ಎತ್ತು ಮಾಡೋದು.
ಹಾಂ
ಇವನು ಡೈರೆಕ್ಟಾಗಿ ದೊಡ್ಡ ಗಾಡಿಗಳಿಗೆ ಹಾಕೋದು ಕೊಟ್ಬಿಟ್ಟವನೆ.
ಹಿಂಗೆ ಬಿಡೋದ ಹಿಂಗ?
ಹಾಂ ಇಲ್ಲ ಕ್ಯಾಪ್ ತೆಗೆದುಬಿಟ್ರೆ ಹಾಂ ಏನೋ ಸರ್ಕಸ್ ಮಾಡಿ ಆಗ್ತಾಯಿದೆ ನೋಡ್ರಿ. ಸದ್ಯಕ್ಕೆ ಚೆಲ್ತಾ ಇಲ್ಲ, ಅದು ಓಲ್ ಆಗೋಗಿತ್ತು, ಚೆಲ್ಲಿಲ್ಲ. ಚೆಲ್ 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 ಚೆಲ್.
ಇದು ಹೋದ್ರೆ ಹ್ಞೂ ಫುಲ್ ಆಗದೆ.
ಇಲ್ಲ ಆಯ್ತಾ?
ಹ್ಞೂ ನೋಡಲ್ಲ, ತುದಿವರೆಗೂ ಬಂದದೆ. ಸದ್ಯಕ್ಕೆ ಆಯಿತು. ಇದು ಕ್ಯಾಪ್ ಹಾಕೋದು ಒಂದು ತಲೆನೋವು.
ಇದಾ?
ಹ್ಞೂ, ಒಂದೊಂದು ಟೈಮ್ ಲಾಕ್ ಆಗುತ್ತೆ, ಒಂದೊಂದು ಟೈಮ್ ಲಾಕ್ ಆಗಲ್ಲ ಅದು. ಹ್ಞೂ ಪಾಪಿ, ನಾವು ಇದ್ರ ಕಟ್ಟಣ, ಇದ್ರ ಕಟ್ಬಿಡಪ್ಪ ಅದು ನನಗೆ. ಅದ್ರಾಗ ಇರೋದು ಆ ಪೈಪು ಹಂಗೆ ಇದ್ರ ಕಟ್ಬಿಡು, ಫುಲ್ ತುಂಬಲಿ. ಹ್ಞೂ ಆಯ್ತು ಮೇಲಕ್ಕೆ. ಹಾಂ ನೋಡಿ, ಹೋಲಾಗಿರೋ ಹತ್ರ ಸ್ವಲ್ಪ ಸೋರ್ತದೆ, ಅದೇನು ತೊಂದರೆ ಇಲ್ಲ. ಹ್ಞೂ ಇರೋದೇ ಮುರಿದೋಗಿದ್ದೆ ನಾನು. ಇದಕ್ಕೆ ನೋಡಿ ಈ ಥರ ಈ ಥರ ಬರ್ತಿತ್ತು ಸೀಲು, ತೆಗಿಯೋಕೆ ಇದು ಕೊಟ್ಟಿಲ್ಲ. ನಾವೇನು ಅಂದ್ಕೊಂಡ್ರೆ ಫುಲ್ ಸೀಲ್ ಅಂದ್ಕೊಂಡು ಹೊಡೆದು ಬಿಸಾಕಿದ್ರು. ಇದು ತೊಗೊಂಡಾಗ ಸಾವಿರದ ನೂರು ರೂಪಾಯಿ ಇತ್ತು ಮಂತೇಶ, ಇವಾಗ ಇದು ಸಾವಿರದ ನಾನ್ನೂರು ರೂಪಾಯಿ ಆಗೋ ಮುನ್ನೂರು ರೂಪಾಯಿ ಆಗೋದು ಲಾಸ್ಟ್ ಟೈಮ್ ಇಲ್ಲಿಗೆ. ಆಲ್ಮೋಸ್ಟ್ ಫುಲ್ ಆಗೋಯ್ತಪ್ಪ ಇದೆ. ಹ್ಞೂ ಇದು ನೀಟಾಗಿ ಎತ್ತಿಟ್ರೆ ಸರ್ ಹಿಂಗೆ ಇರಲಿ ಮೇಲಕ್ಕೆ.
ಕೊಡಿಲ್ಲ ಕೀ ಅದು.
ಇಟ್ಕೊಂಡು ಕೆಳಕ್ಕ ಅಪರಾಜ ಕೆಳಕ್ಕ. ಹ್ಞೂ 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 ಇದಾಗ ಇದೊಂದು ಬಾಧೆ ಇದಕ್ಕೆ ಸುಮ್ಮನೆ ತಲೆ ಕೆಟ್ಟದ ತೆಗಿಯಕ್ಕೆ ಹಾಕಕ್ಕ ಅಷ್ಟೇ ಬಿಡು, ಒಂದ್ಸತಿ ಆದರೆ ಆಗುತ್ತದೆ. ಸಕ್ಸಸ್ಫುಲಿ ಕಂಪ್ಲೀಟ್ ಆಯ್ತು ಈ ಕೆಲಸ. ಸದ್ಯಕ್ಕೆ ಕೆಲಸದಲ್ಲಿ ಬಂದು ಹೋಗಮ್ಮ, ನೀವು ಹೊಡ್ರಿ. ಹೌದು, ಬೈದವೇ ನಮ್ಮ ಹೊಸ ಡ್ರೈವರ್ ಮಾಂತೋಷ್ ಅಂದ್ಬಿಟ್ಟು, ಮತ್ತೆ ಅವರು ಏನು ಏನಾಗಬೇಕು ಮಚ್ಚಾನ ಇಬ್ರು ಹಳಿ ಅಂದರು. ಯಾವರಪ್ಪ ನಿಮ್ಮದೆಲ್ಲ?
ನಮ್ದು ತಾಯಕನಹಳ್ಳಿ.
ಎಲ್ಲ ಬಳ್ಳಾರಿ ಕಡೆನಾ? ಹ್ಞೂ ಇರ್ಲಿ ಬಿಡು, ಇದು ಕೊಡು, ಎತ್ಕೊಂಡು ಹೋಗ್ತೀನಿ ಒಂದೇ ಸತಿ. ಸರಿ ಹೊಡ್ರಿ, ಏನಿದ್ರೆ ಫೋನ್ ಹಾಕ್ರಿ. ಮತ್ತು ಇದು ಅದು ಎಮಿಷನ್ ಒಂದು ಮಾಡಿಸ್ಬೇಕಪ್ಪ.
ಇದಿದೆ ನೋಡಿದೆ ನಾನು.
ಇದೆಯಲ್ಲ, ಇನ್ನೂ ಎಷ್ಟು ದಿನ ಇದೆ?
ಐತೆ, ಇಪ್ಪತ್ತೈದುವರೆಗೆ ಐತೆ.
ಈ ತಿಂಗಳು ಇಪ್ಪತ್ತೈದಾ?
ಇಪ್ಪತ್ತೈದನೇ ಇಸ್ವಿವರೆಗೆ
ಟ್ವೆಂಟಿ ಫೈವ್ವರೆಗೆ ಇದೆಯಾ? ಹಂಗಾದ್ರೆ ಅದು ಇಟ್ಕೊಂಡಿರು, ಹಂಗಿದ್ರೆ ತೊಂದರೆ ಇಲ್ಲ.
ನೋಡಿದೆ ನಾನು.
ಸರಿ ಆಯಿತು, ಹುಷಾರು ನೋಡಿ. ಎರಡು ಗಾಡಿ ಒಂದು ಫ್ರೇಮಲ್ಲಿ ನೋಡೋಕ್ಕೆ ಒಂಥರ ಖುಷಿ. ಫ್ರಂಟೇ ಹಿಂದೆ ಹಿಂದೆ ಹೆಂಗೆ ಕಾಣಿಸ್ತದೆ ನೋಡಮಿರ್ರಿ.
ಇದು ನೋಡ್ರಿ ಎಷ್ಟು ನೀಟಾಗಿ ಇಟ್ಕೊಂಡು ನಮ್ಮ ಡ್ರೈವರು. ನಾನು ಇಷ್ಟು ನೀಟಾಗಿ ಇಟ್ಕೊಂತಾರಲ್ಲ ಪೌ, ನೀಟಾಗಿ ಒರೆಸಿ. ನಮ್ಮ ಕಾರ್ ಅನಾಥವಾಗಿ ನಿಂತಾರೆ, ಜಾಸ್ತಿನೇ ತೆತ್ತಿದ್ದು. ನೋಡ್ರಿ ಬ್ಯಾಕ್ ಸೈಡ್ ಎರಡು ಸೇಮ್ ಹಾಕ್ಸಿದ್ದೀನಿ, ಬಟ್ ಇಲ್ಲಿಗೆ ಯೂಟ್ಯೂಬ್ ಹಾಕ್ಸಿಲ್ಲ, ಈ ಕಡೆಕ ಹಾಕ್ಸ್ಬೇಕು ಸ್ಟಿಕ್ಕರಿಂಗ್ ಎಲ್ಲ. ಮತ್ತು ನಾರ್ಮಲ್ ಇವಾಗ ಸ್ಟೆಪ್ನಿಗೆ ಚೈನ್ ಅದು ಇದೊಂದು ಕೆಲಸ ಆಯ್ತಷ್ಟೇ. ಈಗ ನೆಕ್ಸ್ಟು ಯಶವಂತಪುರ ಅಲ್ಲ ಹೊಸಕೋಟೆ ಕಡೆ ಯಾವುದೋ ಒಂದು ಬಾಡಿಗೆ ಸಿಕ್ಕದೆ, ಬರ್ರಿ ಆ ಬಾಡಿಗೆಗೆ ಸಿಗಮ್ಮ. ಈಗ ಫ್ರೆಶ್ ಅಪ್ ಆದಮೇಲೆ ಡೆಫೈಲ್ ಗಿಫೈಲ್ ಎಲ್ಲ ಹಾಕಿ ಫ್ರೆಶ್ ಅಪ್ ಆದಮೇಲೆ ಯಶವಂತಪುರದ ಕಡೆ ಹೋಗ್ತಾ ಇದ್ದೀನಿ. ಯಶವಂತಪುರ ಲೋಡು, ಹೊಸಕೋಟೆ ಅನ್ಲೋಡು. ಸದ್ಯಕ್ಕೆ ಯಶವಂತಪುರದಿಂದ ಒಂದು ಎರಡು ಸಿಗ್ನಲ್ ಹಿಂದೆ ಇದ್ದೀನಿ, ಜಾಮಲ್ಲಿ ಸಿಗಾಕೊಂಡಿದ್ದೀನಿ. ಅವ್ರು ಹೇಳಿದ್ದು ಹನ್ನೆರಡು ಗಂಟೆ ಒಳಗಡೆ ಬನ್ನಿ ಬ್ರೋ ಅಂತ. ಟೈಮ್ ಒಂದು ಟೈಮ್ ಎಷ್ಟಾದ್ರೆ ಒಂದು ಗಂಟೆನಾ ಹನ್ನೆರಡುವರೆನಾ? ಹ್ಞೂ Twelve fifty three ಆಗೋಯ್ತು.
Twelve fifty three.
ಫೋನ್ ಹಾಕದೆ ಬರ್ತಾ ಇದ್ದೀನಿ ಅಂದೆ, ಇನ್ನೇನು ಮಾಡೋದು. ಲೇ ಅಲ್ಲಿ ಲೇಟ್ ಆಗ್ಬಿಡ್ತು ಮತ್ತೆ ನಮ್ಗೆ, ಇಲ್ಲಿ ಲೇಟ್ ಆಯ್ತಲ್ಲ, ಅಲ್ಲಿ ಮೂರು ನಾಲ್ಕು ಗಂಟೆ ಮೇಲೆ ಆಗ್ಬಿಡ್ತದೆ. ಬೇರೆ ಬಾಡಿಗೆ ಮಾಡೋಕ್ಕಲ್ಲ, ಇದೊಂದೇ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ. ಇರ್ಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಯಶವಂತಪುರ ರೀಚ್ ಆಗಿದೆ. ನಮ್ಮ ಗಾಡಿ ನೋಡಿ ಲೋಡಿಂಗ್ ಆಗ್ತಾ ಇದೆ. ಬನ್ನಿ, ಒಂದು ಇಪ್ಪತ್ತು ನಿಮಿಷ ಮೇಲೆ ಆಯಿತು. ಇನ್ನು ಲೋಡಿಂಗ್ ಲೇಟ್ ಅಂತ ಹೋಗಿ ಟೀಗೆ ಕುಡ್ಕೊಂಬರೋಣ, ಇನ್ನೇನು ಮಾಡೋದು ಟೈಮ್ ಪಾಸ್. ಓಹೋ, ಹಾಗಾದ್ರೆ ಗ್ಲಾಸ್ ಹಾಕ. ಮತ್ತೆ ನಮ್ಮ ಅಣ್ಣ ಬಂದವ್ರು, ಸಿದ್ದು ಅಣ್ಣ, ಸಿದ್ದು ಸಿದ್ಧಾರ್ಥ ರಾಯ್. ಹೋ ಹಾಂ
ಅವ್ನು ಸತ್ತಿ ಸತ್ತಿ ಹೆಂಗೋ ಹಾಕ್ಸ್ಕೊಂಬಿಟ್ಟ.
ಹ್ಞೂ ಅವನು ಅಣ್ಣ ಎತ್ತನ ಅಂತ. ಇದು Yeshwanthpur A P M C yard. ಇಲ್ಲಿಂದ ಒಳಕೋಬೇಕಂದ್ರೆ ನೂರು ರೂಪಾಯಿ ಕೊಡ್ಬೇಕಮ್ಮ ಗಾಡಿ. ಅಲ್ಲಿ ಪೊಲೀಸ್ ಅವ್ನು ನೋಡು, ಹಿಂಗೆ ಒಳಕೋಬೇಕಂದ್ರೆ ನೂರು ರೂಪಾಯಿ ಕೊಡಬೇಕು. ಹಿಂಗೆ ಆರಾಮಾಗಿ ಹೋಗ್ಬೋದು, ಹಂಗೆ ರೂಲ್ಸ್ ಅದು. A P M C scam ಅದು. ಅವ್ರಿಗೆ ಇರೋರ್ ಹೆಂಗ್ ಗೊತ್ತಾ ಅವ್ರ ಕೆಲಸ, ಗಾಡಿಗಳು ಜಾಸ್ತಿ ಇಲ್ದಂಗೆ ಮ್ಯಾನೇಜ್ ಮಾಡೋಕೆ. ಬಟ್ ಅವ್ರು ನೂರು ನೂರು ರೂಪಾಯಿ ಡೀಲ್ ಮಾಡ್ತಾರೆ. ನಾನು ಪೋಟ್ರ್ ನಂಬ್ಕೊಂಡು ಹೋಗ್ಬಿಟ್ಟಿದ್ದೀನಿ, ನೂರು ರೂಪಾಯಿ ಕೊಡೋದು ಇಟ್ಕೊಂಡವನೆ, ನೂರಲ್ಲಿ ಇಪ್ಪತ್ತು ರೂಪಾಯಿನೋ, ಹ್ಞೂ ಇಪ್ಪತ್ತು ಅನ್ಸುತ್ತೆ. ಇರ್ಲಿ ಬರ್ರಿ, ಎಲ್ಲ ಟೀ ಏ ಟೀ ಅಂಗಡಿ ಇಲ್ಲಲ್ಲ ಪೋ, ಟೀ ಅಂಗಡಿ ಬರ್ರಿ, ಟೀ ಗೀ ಕುಡಿಯಮ್ಮ. ನಾನು ಟೀ ಅಂಗಡಿ ಹುಡ್ಕೊಂಡು ಎಲ್ಲ ಹೋಗ್ತಾ ಇದ್ದೀನಿ. ಇನ್ನೊಂದು ನಮ್ಮ ಏನಂತೀರ, ಚಿಕ್ಕ ಗಾಡಿ ಹತ್ರ ಜಾಸ್ತಿ ಜನ ಸಿಗ್ತಾರೆ ಅಂತ ನಮ್ಮ ಡ್ರೈವರ್ಗೆ ಅವ್ನು ಹೇಳ್ದ, ಅಣ್ಣ ಜಾಸ್ತಿ ಜನ ಸಿಗ್ತಾರಣ್ಣ ಅಂತ. ಯಾರ್ಯಾರು ಹೋಗಿ ನಮ್ಮ ಚಿಕ್ಕ ಗಾಡಿನ ಮೀಟ್ ಮಾಡಿದ್ರು thank you. But ಏನು ಮಾಡೋಕ್ಕಾಗಲ್ಲ, ನಾನು ಈ ಗಾಡೀಲಿ ಇರ್ತೀನಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕಷ್ಟೇ. ವಡೆ ಆಯ್ತಾ? ವಾಟರ್ ಬಾಟಲ್ ಇರ್ತಾ, ಒನ್ ಲೀಟ್ರ್ ಇರ್ತಾ. ಸೊ ಯಾರ್ಯಾರು ಆ ಗಾಡಿ ಹತ್ರ ಸಿಕ್ಕಿದ್ರು thank you, ಸಖತ್ ಖುಷಿ ಆಗ್ತದೆ ನೀವೆಲ್ಲ ಹಿಂಗೆ ಇದು ಮಾಡ್ತಾ ಇರೋದು. ಮತ್ತೆ ನನ್ನ ನನ್ನ ಗಾಡಿಗೂ ಬೇಜಾನ್ ಜನ ಸಿಕ್ಕವ್ರೆ. ಏನೋ ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಖುಷಿ ಆಗ್ತದೆ. ಸದ್ಯಕ್ಕೆ ಊಟ ಗೀಟ ಮುಗಿಸ್ಕೊಂಡು ಬರೀ ಸೇವ. ಸದ್ಯಕ್ಕೆ ಟೈಮ್ ಒಂದು ನಾಲ್ಕು ಗಂಟೆ, ಇನ್ನ ಲೋಡ್ ಮಾಡ್ತಾನೆ ಅವರೇ ಗೋಡನ್ನ ಕುತ್ಕೊಂಡು. ಸದ್ಯಕ್ಕೆ ಯಶವಂತಪುರ ಬಿಟ್ವಿ, ಲೋಡ್ ಆಯಿತು. ಈ ಟೈಮು ಹತ್ತು ಸಾರಿ ಹತ್ತಂತ ನಾಲ್ಕು ಮೂವತ್ತಾಗದೆ. ಎರಡು ಅವರ್ ಲೋಡ್ ಮಾಡಿದ್ರೆ ಊಟಕ್ಕೆ ಹೋಗ್ಬಿಟ್ರೆ ಕರೆಕ್ಟಾಗಿ ನಾವು ಹೋಗೋ ಲೇಬರ್ದು. ಈಗ ನಮ್ಮ ಜೊತೆ ಒಬ್ಬರು ಬಂದವ್ರೆ ಅನ್ಲೋಡ್ ಮಾಡೋಕೆ.
ಸಿದ್ದನ್ ಪಾಪ ಹೆಲ್ಪ್ ಮಾಡ್ತಾನೆ ಏನೋ ಇದರಲ್ಲಿ. ಮತ್ತೆ ನಾನು ಕುತ್ಕೊಂಡು ನೋಡ್ತಾ ಇರೋದು. ಮೂರು ದಿನದಿಂದ ನಾನೇ ಅನ್ಲೋಡ್ ಮಾಡ್ದಪ್ಪ. ನಿನ್ನೆ ನೈಟ್ ಒಂದು ಲೋಡ್ ಹೋಗಿದ್ದೆ, ಜ್ವರ ಬಂದವನು ಕಳಿಸ್ಬಿಟ್ಟಿದ್ರು, ಅವ್ನು ಅನ್ಲೋಡೇ ಮಾಡಲಿಲ್ಲ. ಅರ್ಧಂಬರ್ಧ ಪಾಪ ಬಾಕ್ಸ್ ಎತ್ತಿರೋದೆಲ್ಲ ಮಾಡಿದೆ. ಇವತ್ತು ಮಾಡಕ್ ಹೋಗಲ್ಲ, ಇವಾಗ ಗಟ್ಟುಮುಟ್ಟಾಗಿ ಇಲ್ಲವಲ್ಲ. ಮತ್ತೆ ಗಾಡಿ ಲೋಡು ಏನಾಗಿದೆ ಅಂದ್ರೆ ಫ್ರಂಟ್ ಸೈಡ್ ಕಮ್ಮಿ ಹಾಕ್ಬಿಟ್ಟು ಬ್ಯಾಕ್ ಸೈಡ್ ಫುಲ್ ಲೋಡ್ ಹಾಕ್ಬಿಟ್ಟವ್ರೆ. ಗಾಡಿ ಹಿಂಗೆ ಕುತ್ಕೊಂಡ್ಬಿಟ್ಟದೆ. ಹಿಂದೆ ಬೆಳಗ್ಗೆ ಹಾಕಿದ್ನಲ್ಲ ಚೈನು, ಚೈನ್ ಎಲ್ಲ ಟಚ್ ಆಗ್ತದೆ, ಕರ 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 ಸೌಂಡ್ ಬರ್ತದೆ. ನಿಲ್ಸ್ದಾಗ ತೋರಿಸ್ತೀನಿ ಬರ್ರಿ. ಈಗೇನು ಟ್ರಾಫಿಕ್ ಅಲ್ಲಿ ಇದೀನಿ ಸದ್ಯಕ್ಕೆ. ನಮ್ಮ ಹುಡುಗನ ಇಲ್ಲೇ ಎಣ್ಣೂರು ಕಾಸಾಗ ಡ್ರಾಪ್ ಮಾಡ್ಬಿಟ್ಟೆ. ಅವನೇನು ಅರ್ಜೆಂಟ್ ಹೋಗ್ಬೇಕಿತ್ತಂತ ಮನೆಗ. ಅಲ್ಲಿಂದ ಬಸ್ ಹತ್ಸಿ ಹಂಗೆ ಕಳಿಸಿ ನಾವಿಬ್ಬರೇ ಹೋಗ್ತಾ ಇದೀವಿ ಹೊಸಕೋಟೆ. ಎಣ್ಣೂರು ಕಾಸಿಂದ ಹೊಸಕೋಟೆ ಬರೀ ಇಪ್ಪತ್ನಾಲ್ಕು ಕಿಲೋಮೀಟ್ರು, ಒನ್ ಅವರ್ ತೋರಿಸ್ತಾ ಇದೆ. ಹಿಂದ್ಗಡೆ ಬಿ ಎಮ್ ಟಿ ಸಿ ಅವ್ನು ಸಾಯ್ತ ಸಾಯ್ಲಿ ಬರ್ರಿ ಅವನು. ಮಕ ನೋಡ್ತಾವನ. ಹೊಸಕೋಟೆ ರೀಚ್ ಆಗಿದ್ದೀವಿ. ಫಸ್ಟ್ ಪಾಯಿಂಟು ಇದು, ಫಸ್ಟ್ ಅಂಗಡಿ, ರಿಟೇಲ್ ಅಂಗಡಿ. ಐಟಮು ಮೆಟೀರಿಯಲ್ ತೋರಿಸ್ತೀನಿ ಬರ್ರಿ ಏನಿದೆ ಅಂತ. ಇಷ್ಟು ಐಟಮ್ ಅದೇ. ಫುಲ್ ಗಾಡಿ ತುಂಬ್ಸಾಕೋರೆ. ಬೆಳಿಗ್ಗೆ ಹಾಕಿದ ಚೈನು ನೆಲಕ್ಕೆ ಟಚ್ ಆಗ್ತದ ನೋಡ್ರಿ. ಬೆಳಿಗ್ಗೆ ತಟ್ಟಾಡ್ಕೊಂಡು ಹಾಕಿದ್ವಿ. ಇದು ಹಿಂಗಿರ್ಬೇಕು, ಸೈಡಿಗೆ ಬಂದ್ಬಿಟ್ಟು ಹ್ಞೂ ಹಿಂಗಿದ್ರೆ ಕರೆಕ್ಟಾಗಿರ್ತದೆ. ವಾ ಬರ್ರಿ, ಇದು ಟೋಟಲ್ ಇಷ್ಟಲ್ಲಿ ಇದು ಇದು ಈ ಚೀಲಗಳೆಲ್ಲ ಇಲ್ಲೇ, ಪ್ಲಸ್ ಈ ಮೂರು ಬೂಮರ್ ಇಲ್ಲಿ ಎಲ್ಲ ಅನ್ಲೋಡ್ ಮಾಡಿಸಿ ಆಮೇಲೆ ಸಿಗನ್ ಬರ್ರಿ. ಸದ್ಯಕ್ಕೆ ಎರಡನೇ ಲೊಕೇಶನು ಈ ಸಂಧ್ಯಾಗ ತೂಕ ಜಾಸ್ತಿ ಇದೆಯಲ್ಲ. ಹ್ಞೂ ಇದು ಎರಡನೇ ಲೊಕೇಶನು. ಲಾಸ್ಟ್ ಎರಡವೇ ಮತ್ತು ಯಾವ ಇವೆ ಅನಿಸುತ್ತೆ ಇದರಲ್ಲಿ ಯಾವುದೋ ಒಂದು, ಬಟ್ ನಮಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಯಾವುದೇನು ಅಂತ. ಈಗ ಏನಂತೀರಾ, ಒಬ್ಬ ಲಾಸ್ಟ್ ಅಂಗಡಿಯಲ್ಲಿ ಅನ್ಲೋಡ್ ಮಾಡ್ದಲ್ಲ ಅವ್ನು ಇವಾಗ ಬಂದ್ಬಿಟ್ಟು ಗಲಾಟೆ ಮಾಡ್ತಾವನೆ. ಅಂಗಡಿ ಒಳಗಡೆ ಇಡ್ಬೇಕಂತೆ, ಅವ್ನು ಸಂಧಿ ಆದ್ರೆ ಒಂದು ನೂರು ಮೀಟ್ರ್ ಒಳಕ ಒಳಗಡೆ ಇಡ್ಬೇಕಪ್ಪ, ಇಲ್ಲಾಂದ್ರೆ ಎಲ್ಲ ವಾಪಸ್ ಎತ್ಕೊಂಡು ಹೋಗೋಣ. ಅಣ್ಣ ನಾನು ಬಂದಿರೋದು ಬಾಡಿಗೆಕ, ಇಳ್ಸು ಅಂದವ್ರೆ ಇಳ್ಸಿದೀವಿ. ಒಳಕ್ಕೆ ಎತ್ಕೊಂಡು ಹೋಗು, ಬೆಡ್ರೂಮ್ಗೆ ಎತ್ಕೊಂಡು ಹೋಗು ಅಂದರೆ ಆಗಲ್ಲ. ಏನು ಮಾಡ್ದೆ ಮಾಡ್ಕೋ ಅಂತ ಕಳಿಸ್ದೆ. ಹ್ಞೂ ಸರಿ ನಾನು ಮಾತಾಡ್ತೀನಿ ಹೋಗು ಅಂದ. ಏನು ಮಾಡ್ತೆ ಮಾಡ್ಕೋ ಹೋಗು ಅಂತ ಕಳ್ಸಿದೀನಿ. ಪಾಪ ಮೂತಕ್ಕೆ ಎಷ್ಟಂತ ಅನ್ಲೋಡ್ ಮಾಡೋಕ್ಕಾಗ್ತದೆ. ನಿನ್ನೆ ನಾನು ಅನ್ಲೋಡ್ ಮಾಡಿದ್ದೀನಿ, ನಾನು ಇವತ್ತು ಅನ್ಲೋಡ್ ಮಾಡಲ್ಲ ಅಂತಲೇ ಕುತ್ಕೊಂಡಿರೋದು. ಪ ನಿನ್ನೆನೂ ಒಬ್ನು ಹುಷಾರಿಲ್ಲ ಅಂತ ಕಳ್ಸಿದ್ ನಿಂದೆವನ್ನ, ಆಯಿತು ಅಂತ ಎಲ್ಲ ಅನ್ಲೋಡ್ ಮಾಡಿದೆ. ಇವತ್ತು ಇಷ್ಟೆಲ್ಲ ನಾನು ಯಾವಾಗ ಅನ್ಲೋಡ್ ಮಾಡೋದು ಹೇಳಿ? ಫುಲ್ ಗಾಡಿ ತುಂಬ ಇದೆ. ನಾನು ಅದಕ್ಕೆ ಅನ್ಲೋಡ್ ಮಾಡಲ್ಲ. ಅನ್ಲೋಡ್ ದುಡ್ಡು ಕೊಡಪ್ಪ ಅಂದೆ. ಅನ್ಲೋಡ್ ಕೊಡಲ್ಲ ಅಂದಮೇಲೆ ನಾನು ಏನಕ್ಕೆ ಮಾಡಲಿ, ಅದಕ್ಕೆ ಮಾಡ್ತಾಯಿಲ್ಲ. ಅವ್ನು ಹೋದ್ನವನು. ಇನ್ನೊಂದು ಆ ಅಂಗಡಿ ಹತ್ರ ಇನ್ನೊಂದು ಏನು ನೋಡಿದ್ನಪ್ಪ ಅಂದರೆ, ಅದೊಂದು ಮುಸ್ಲಿಮ್ಸ್ ಅಂಗಡಿ, ಬಿಸ್ಮಿಲ್ಲಾ ಸ್ಟೋರ್ ಅಂದ್ಬಿಟ್ಟು ಪ್ರಾವಿಷನ್ ಸ್ಟೋರು. ಒಬ್ಬರು ಮುಸ್ಲಿಮ್ಸು ಪಕ್ಕದಲ್ಲಿ ಇನ್ನೊಂದು ಎರಡು ಮೂರು ಅಂಗಡಿ ಇತ್ತು, ಪಕ್ಕಕ್ಕೆ ಹೋಗಿಲ್ಲ. ಮುಸ್ಲಿಮ್ಸ್ ಎಲ್ಲ ಅದೇ ಅಂಗಡಿಗೆ ಹೋದರು. ಒಗ್ಗಟ್ಟು ನೋಡ್ರಿ ಹಂಗದೆ, ನಮ್ಮವ್ರು ಹಂಗಲ್ಲ, ಯಾವ ಅಂಗಡಿ ಸಿಕ್ಕರೆ ನಮ್ಮವ್ರ ಅಂಗಡಿಗೆ ಜಾಸ್ತಿ ಬಂದರು ಗೊತ್ತಾ ಮುಸ್ಲಿಮ್ಸ್ಗಿಂತ. ಪಕ್ಕದಲ್ಲಿ ಹಿಂದೂಸ್ ಅಂಗಡಿ ಇದೆ, ಯಾರೂ ಹೋಗಲಿಲ್ಲ. ಇದರಿಂದ ಏನು ಅರ್ಥ ಆಗುತ್ತೆ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ನೋಡಿ. ಅವ್ರು ಅವ್ರವ್ರ ಅಂಗಡಿಗೆ ಹೋಗೋದು, ನಮ್ಮವ್ರು ಹಂಗೆ ಹೋಗಲ್ಲ. ಅದನ್ನು ನಾವು ಕಲಿಬೇಕು. ಇರಲಿ ಬರ್ರಿ, ಫಸ್ಟ್ ಅನ್ಲೋಡ್ ಆಗಲಿ. ಅನ್ಲೋಡ್ ಆದಮೇಲೆ ಮೂರನೇ ಲೊಕೇಶನ್ ಹತ್ರ ಸಿಗ್ತೀನಿ. ಟೋಟಲ್ ನಾಲ್ಕಿದೆ ಇಲ್ಲಿ.
ಟೈಮ್ ಬಂದು ಕರೆಕ್ಟಾಗಿ ಹತ್ತುವರೆ ಆಗ್ಬಿಟ್ಟದೆ. ಸ್ವಲ್ಪ ಎರಡನೇ ಪಾಯಿಂಟು ಮೂರನೇ ಪಾಯಿಂಟು ಅನ್ಲೋಡಿಂಗ್ ಬೇಜಾನಿತ್ತು. ವಿಡಿಯೋ ರೆಕಾರ್ಡ್ ಮಾಡೋದು ಮರ್ತೋದೆ, ನಾನು ವ್ಲಾಗ್ ಮಾಡ್ತಾ ಇರೋದ್ರನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಲಾಸ್ಟ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಲಾಸ್ಟ್ ಪಾಯಿಂಟು ಇಲ್ಲೆಲ್ಲೋ ಇದೆ. ಈ ಸಂಧಿ ಲಾರಿ ಗಾಡಿ ಪಕ್ಕ ಸಂಧಿ ಹೊಳ್ಕೋಬೇಕು. ಅವರು ಒಪ್ತಾ ಇಲ್ಲ. ಇವ್ರು ಫೋನ್ ಹಾಕ್ತವ್ರೆ, ಇವರು ಸುಮ್ಮನೆ ಲೇಟ್ ಮಾಡಾಕವ್ರೆ. ಹಲೋ ಹಲೋ ಹಲೋ,
ಗೌತಮ್, ಅವ್ನು ನನ್ನ ಫೋನೇ ರೆಸ್ಪಾನ್ಸ್ ಮಾಡ್ತಿಲ್ಲ ಗೌತಮ್.
ನಾನು ನಾನೇ ಹೇಳಿದ್ನಲ್ಲಣ್ಣ ಆತ್ನು, ನಾನು ಊರಿಗೆ ಹೋಗ್ಬಿಟ್ಟಿದ್ದೀನಿ, ನೀವು ಫೋನ್ ಹಾಕ್ರೆ ಎತ್ತಲ್ಲ ನಾನು
ಅವ್ನು ಡೈಲಾಗ್ ಹೊಡಿತಾನೆ, ಸುಮ್ ಸುಮ್ನೆ ಸುಳ್ ಸುಮ್ ಸುಮ್ನೆ ಹೇಳ್ತಾನೆ ಅವನು.
ಅಣ್ಣ. ಈಗ ಅವ್ರು ಸುಳ್ಳು ಹೇಳ್ತಾರೆ ನಿಜ ಹೇಳ್ತಾರೆ.
ಹಾ,
ಈಗ ನಮ್ಗೆ ಅನ್ಲೋಡ್ ನನಗೆ ಆಗ್ಬೇಕಾಗಿರೋದಲ್ಲ.
ಯಾರು?
ಈಗ ಅನ್ಲೋಡ್ ಆಗಿಲ್ಲ ಅಂದ್ರೆ ಇನ್ನೇನು ಮಾಡೋಣ ಹೇಳಿ? ಅವ್ರು ಸುಳ್ಳು ಹೇಳ್ತಾರೆ ನಿಜ ಹೇಳ್ತಾರೆ, ಅನ್ಲೋಡ್ ಮಾಡ್ಕೊಂತಲ್ಲ ಅವ್ರ ಮೇನು
ಇವಾಗ ಮತ್ತೆ ಒಂದ್ಸಲ ಟ್ರೈ ಮಾಡೋದು ಒಂದ್ಸಲ.
ಅಣ್ಣ. ಅವರು ಅವ ನೀವು ನಿಮ್ಮ ಹತ್ರ ಹೇಳಿದ್ನಲ್ಲ ಹಿಂಗೆ ಹೇಳ್ತಾವ್ರೆ ಅಂತ, ಅಡ್ರೆಸ್ ಅಣ್ಣ ಕೇಳೋಣ ಅಂತ ಮತ್ತೆ ಫೋನ್ ಹಾಕ್ದವ್ರು ಫೋನೇ ತೆಗಿತಾ ಇಲ್ಲ. ಆ ಸ್ವಾತಿ ನಂಬರ್ ಕೊಟ್ಟಿದ್ರು ನೋಡಿ ಅವರು.
ಹ್ಮ್ ಹ್ಮ್ ಯಾ- ಶ್ವೇತಾ.
ಹಾಂ, ಶ್ವೇತಾ, ಸಾರಿ ಶ್ವೇತಾ,
ಶ್ವೇತಾ.
ಶ್ವೇತನ ಸ್ವಾತಿನ ಇದು ಸ್ವಾತಿ,
ಶ್ವೇತಾ ಶ್ವೇತಾ ಶ್ವೇತಾ.
ಶ್ವೇತನ ಸ್ವಾತಿ ಟ್ರೇಡರ್ಸ್ ಅಂತಿದೆ ಅದೇ ಅಲ್ಲ?
ಏನೋ ಫೈನಲ್ ಟ್ರೈ ಮಾಡ್ಬಿಟ್ಟು ಅಲ್ಟಿಮೇಟ್ ಅವ್ನ ಅಕ್ಕಿ ನೋಡ್ಕೊಂತಾನೆ. ಅಕ್ಕಿ ಹೇಳ್ಬಿಟ್ಟೆ ಅಲ್ಲಿಂದ ಒಳ್ಳೆ.
ನಾನು ಈಗ ಸರಿ ಬ್ರೋ, ಅವ್ನು ಕೇಳ್ತೀನಿ ಈಗ ಅಕೀಬ್ ಒಂದ್ಸತಿ. ಹ್ಞೂ ನೋಡಿ ಇವ್ರು ನೋಡ್ರಿ ಈ ಥರ ನೆಗ್ಲಿಜೆನ್ಸಿ. ಅವ್ನು ಯಾರು ಅಕೀಬ್ ಅಂತ ಅವನಿರ್ರಿ, ಅವನಿಗೂ ಫೋನ್ ಹಾಕ್ತೀನಿ. ಸುಮ್ಮನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದಿರೋದು, ಈಗ ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ ಗೊತ್ತಾ? ಹತ್ತು ಇಪ್ಪತ್ತಾಗದೆ. ಇನ್ನು ಹತ್ತು ನಿಮಿಷ ಆದರೆ, ಇನ್ನೊಂದು ಅರ್ಧ ಗಂಟೆ ಆದರೆ ಟೂವೆಲ್ ಅವರ್ಸ್ ಲೆಕ್ಕ. ಬರೀ ಮೂರು ಸಾವಿರ ರೂಪಾಯಿಗೆ ಒಪ್ಕೊಂಬಂದಿದ್ದೀನಿ. ಏನು ವರ್ಕೌಟ್ ಆಗುತ್ತೆ ಹೇಳ್ರಿ? ಸುಮ್ಮನೆ ತಲೆನೋವು ನಂಕ. ಸದ್ಯಕ್ಕೆ ಅಂಕಲ್ಗೆ ರ್ಯಾಪಿಡೋ ಮಾಡಿ ಕಳಿಸ್ಬಿಟ್ಟೆ. ಸ್ವಲ್ಪ ಮಿಕ್ಕೋಯ್ತು, ಅವ್ರು ಅನ್ಲೋಡ್ ಮಾಡಿಲ್ಲಲ್ಲ, ಲಾಸ್ಟ್ ಲೊಕೇಶನ್ ಅನ್ಲೋಡ್ ಮಾಡಿಲ್ಲ. ಏನಂತೀರಾ? ಇರಿ, ಫಸ್ಟು ಸೀಟ್ ಬೆಲ್ಟ್ ಹಾಕೊಂಬಿಡೋಣ, ಸೇಫ್ಟಿ ಫಸ್ಟು, ಆಮೇಲೆ ಬೇಕಾದ್ರೆ ಬ್ಲಾಗ್ ಮಾಡ್ಬೋದು. ಪ್ರಾಣ ಇದ್ದರೆ ಈ ಥರ ಇನ್ನೊಂದು ಹತ್ತು ವೀಡಿಯೋ ಮಾಡ್ಬೋದು. ಹಾಂ, ಮ್ಯಾಟ್ರ್ ಏನಪ್ಪ ಅಂದರೆ, ಆವಾಗಲೇ ಹೇಳ್ದಂಗೆ ಲಾಸ್ಟ್ ಪಾಯಿಂಟ್ ಅನ್ಲೋಡ್ ಆಗಲಿಲ್ಲ. ಅದಕ್ಕೆ ಇವತ್ತಿನ ಬಾಡಿಗೆ ಇಲ್ಲಿ ಮುಗೀತು. ನಾಳೆ ಅದಕ್ಕೆ ನಮ್ಮ ಮನೆಯಿಂದ ಇಲ್ಲಿ ಬರೋಕ್ಕೆ ನೆಕ್ಸ್ಟ್ ಇನ್ನು ಹೊಸ ಬಾಡಿಗೆ ಮಾತಾಡ್ಕೊಂಡಿದ್ದೀನಿ. ಈ ಬಿಸ್ನೆಸ್ ಗುರು, ನಾವು ಫ್ರೀಯಾಗಿ ಏನು ಮಾಡೋಕ್ಕಾಗಲ್ಲ, ಕಂಪ್ನಿದಲ್ವ, ಅವ್ರಿಗೇನು ಕೊಟ್ಟೆ ಕೊಡ್ತಾರೆ. ಇದು ಮೂರುವರೆ ಮೂರು ಸಾವಿರ ಹೇಳಿದ್ರೆ ಇದು ಮೂರುವರೆ ಸಾವಿರ ಇತ್ತು. ಸೊ ಇವತ್ತು ಲೇಟ್ ನೈಟ್ ಆಗಿದ್ದಕ್ಕೆ ನಾಲ್ಕು ಸಾವಿರ ಮಾಡಿಕೊಟ್ಟ ರೌಂಡ್ ಫಿಗರು. ಪ್ಲಸ್ ನಾಳೆ ಬೆಳಿಗ್ಗೆ ನಮ್ಮ ಮನೆಯಿಂದ ಇಲ್ಲಿಗೆ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ, ಅದು ಬರೋಕ್ಕೆ ಒಂದೂವರೆ ಸಾವಿರ ಮಾತಾಡಿದ್ದೀನಿ. ಟೋಟಲ್ ಐದೂವರೆ ಸಾವಿರ. ಹಿಂಗೆ this is business. But ನಾಳೆ ಇದು ಬಂದು ಬೇಗ ಅನ್ಲೋಡ್ ಮಾಡ್ಕೊಂಡು ಹೋಗ್ಬಿಟ್ಟು ಭಾನುವಾರ ಸ್ವಲ್ಪ ಕೆಲಸ ಇದೆ. ಪ್ಲಸ್ ಭಾನುವಾರ ಅಷ್ಟು ಕೆಲಸ ಇರಲ್ಲ, ಅಂದರೆ ಏನಂತ ಈ ನಮ್ಮ ಗಾಡಿಗಳ ಕೆಲಸ ಅಷ್ಟು ಇರಲ್ಲ, ಮನೆ ಹತ್ರ ಸಣ್ಣ ಪುಟ್ಟ ಕೆಲಸ ಇರ್ತವೆ. ಅದಕ್ಕೋಸ್ಕರ ಹೆಂಗ ನಾಳೆ ಅದಕ್ಕಾಯ್ತು ಟೋಟಲ್ ಐದುವರೆ ಸಾವಿರ. ಬಟ್ ಡೈಲಿ ಇದಾಗಲ್ಲ. ಪ್ಲಸ್ಸು ಆ ಅಂಕಲ್ ಪಾಪ ಸಖತ್ ಭಯ ಬೀಳ್ತಾಯಿದ್ರು, ಹೆಂಗೆ ಹೋಗೋದು ಏನೋ ಎತ್ತ ಅಂತ. ರ್ಯಾಪಿಡೋ ಮಾಡ್ಬಿಟ್ಟು ಅವ್ರು ಹೇಳಿ ಕಳ್ಸಿದ್ದೀನಿ, ಹೇಳ್ಬಿಟ್ಟು ಕಳ್ಸಿದ್ದೀನಿ, ಬ್ರೋ ಹುಷಾರಾಗಿ ಹೋಗಿ, ಅವ್ರು ಫಸ್ಟ್ ಟೈಮ್ ಗಾಡಿಯಲ್ಲಿ ಇಷ್ಟು ಲಾಂಗ್ ಹೋಗ್ತಾ ಇರೋದಂತ.
ಪ್ಲಸ್ ರ್ಯಾಪಿಡೋದು ಬಂದ್ಬಿಟ್ಟು ಐನೂರ ಐವತ್ತ ಮೂರು ರೂಪಾಯಿ ಬಂದಿತ್ತು. ಆತನ ಬಂದು ಕೇಳ್ಕೊಂಡ, ಬ್ರೋ ಕ್ಯಾನ್ಸಲ್ ಮಾಡಿ ಏನಂತ, ಟೋಟಲ್ ಅಮೌಂಟ್ ನಾನೇ ನನಗೆ ಎಷ್ಟಿದೆ ಅಷ್ಟೇ ಕೊಡಿ ಅಂತ. ಅದೇ ಕಮಿಷನ್ ಗಿಮಿಷನ್ ಹೋಗಿರಲಿ ಅಂತ. ಬಟ್ ರ್ಯಾಪಿಡೋ ಬುಕ್ ಮಾಡಿದ್ದು ಇವ್ರು ಕಳಿಸ್ಬೇಕು, ಯಾರಿಗೆ ಕಂಪ್ನಿಯವ್ರಿಗೆ ಪ್ರೂಫು ಎಂಪ್ಲಾಯೀಸ್ನ ಕಳಿಸಿದ್ದೀನಿ ಅಂತ. ಇಲ್ಲ ನನ್ನ ನನ್ನ ಮೇಲೆ ಡೌಟ್ ಬೀಳ್ತಾರೆ. ಸೊ ಅದಕ್ಕೆ ಇಲ್ಲ ಬ್ರೋ ತಲೆ ಕೆಡ್ಸ್ಕೊಂಬೇಡ್ರಿ, ಇದು ಈ ಥರ ಇದೆ, ನೆಕ್ಸ್ಟ್ ಏನಿದ್ರೆ ಮಾಡ್ತಾ ಇದ್ದೆ, ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ, ಈ ಥರ ಇದೆ ಅಂತ ಹೇಳಿದೆ. ಅವರು ಸರಿ ಆಯಿತು ಅಂದರು. ಹಾಂ, ಇವ್ನು ನೋಡ್ರಿ ಎಣ್ಣೆ ಹೊಡೆದ್ಬಿಟ್ಟು, ಏಯ್ ಎಣ್ಣೆ ಹೊಡೆದು ಬಟ್ ದಾರಿ ಸಿಕ್ಕಿಲ್ಲ ಯಾಕ? ಎಣ್ಣೆ ಜಾಸ್ತಿ ಆಯ್ತಾ? ಹಾಂ ನನ್ನ ಮಗನೇ ರೋಡಾಗ ನಿಂತ್ಕೊಂಡು ಏನು ಪೋಸ್ಗಳು ಕೊಡ್ತಾರೆ ನೋಡಿ, ದುರಂಕಾರ ನನ್ನ ಮಕ್ಳು ಎಣ್ಣೆ ಹೊಡೆದ್ಬಿಟ್ಟು ಹೇಳಿದ್ದು ನನ್ನ ಮಕ್ಕಳು. ಸದ್ಯಕ್ಕೆ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ಬಿಡೋಣ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ಗೊತ್ತಲ್ಲ, ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತ ಮರೆಯಕ್ಕೆ ಹೋಗ್ಬೇಡ್ರಿ. ಲೈಕ್ ಬೆಲ್ ಐಕನ್ ಒತ್ತಿ ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ತರ್ಟಿಗೆ ಹತ್ತತ್ರ ಬಂದ್ಬಿಟ್ಟಿದ್ದೀನಿ, ತರ್ಟಿಗೆ ಬೇಗ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.